Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಣ್ಣಯ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮಹಾಸಂಗಮದಲ್ಲಿ ಅಣ್ಣಯ್ಯ ಮತ್ತು ಕರ್ಣ ಒಂದಾಗಿದ್ದಾರೆ. ಇನ್ನು ಶಿವು ಮೈ ಮೇಲೆ ದೇವಿ ಮಂಕಾಳವ್ವ ಬಂದಾಗಿತ್ತು. ಇನ್ನು ದೇವಿನ ದಿಗ್ಬಂಧನ ಮಾಡೋಕಂತ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಕೂಡ ಆ ಪ್ಲ್ಯಾನು ವರ್ಕೌಟೇ ಆಗೋದಿಲ್ಲ. ಫೈನಲಿ ವೀರಭದ್ರಗೆ ಮತ್ತು ಇನ್ನು ಎಲ್ಲರೂ ಕೂಡ ಮಣ್ಣು ಮುಗಿಸೋ ಥರ ಮಾಡೇ ಬಿಡ್ತಾರೆ ಕರ್ಣ, ನಿತ್ಯ ಎಲ್ಲರೂ ಸೇರಿಕೊಂಡು. ಅಂತೂ ಇಂತೂ ಮಾಂಕಾಳವ್ವ ಬಂದು ಎಲ್ಲರ ಮೈ ಮೇಲೆ ಪ್ರತ್ಯಕ್ಷ ಆಗ್ತಾಳೆ. ಇನ್ನು ಶಿವು ಎಲ್ಲರೂ ಕೂಡ ನುಡಿನ ನುಡಿಸ್ತಾ ಇರ್ತಾರೆ. ಇನ್ನು ಇಲ್ಲಿ ನಿಧಿ ಆದಷ್ಟು ಬೇಗ ನನಗೂ ಏನಾದರೂ ಹೇಳು ತಾಯಿ, ನನ್ನ ಪ್ರೀತಿನ ಕಳ್ಕೊಂಡಿದ್ದೀನಿ, ಏನು ಮಾಡಬೇಕು ಅಂದ್ಬಿಟ್ಟು ಅಂತಾರೆ. ಆಗ ನೀನು ಎಲ್ಲಿ ಕಳ್ಕೊಂಡಿದ್ದೀಯೋ ಅಲ್ಲೇ ಹುಡುಕ್ಬೇಕು, ಯಾವುದೇ ಕಾರಣಕ್ಕೂ ನಿನ್ನ ಪ್ರೀತಿನ ಬಿಟ್ಕೊಡ್ಬೇಡ ಅಂದ್ಬಿಟ್ಟು ಮಾಂಕಾಳವ್ವ ಹೇಳ್ತಾರೆ. ಇನ್ನು ಇಲ್ಲಿ ನಾಗೇಗೌಡರಿಗೆ ಮತ್ತು ಸೋಮೇಗೌಡರಿಗೆ ಸರಿಯಾಗಿ ಪಾಠ ಕಲಿಸ್ತಾರೆ ಮಾಂಕಾಳವ್ವ. ಇದೆಲ್ಲ ಆದಮೇಲೆ ಇತ್ತ ನೀನು ತಪ್ಪು ಮಾಡ್ತಿದ್ದೆ ಪಿಂಕಿ ಸವಾಸ ಅಂದ್ಬಿಟ್ಟು ಸೀನು ಕೂಡ ಸರಿಯಾಗಿ ಜಾಡಿಸ್ತಾ ಇರ್ತಾರೆ ಮಾಂಕಾಳವ್ವ. ಇದರಿಂದಾಗಿ ರಶ್ಮಿಗೆ ತುಂಬ ಬೇಜಾರಾಗುತ್ತೆ. ಇನ್ನು ಇಲ್ಲಿ ನಾನು ತಾಯಿನ ಹುಡುಕ್ತಿದ್ದೀನಿ, ನನಗೆ ಅತ್ತೆ ಸಿಗಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ ಪಾರು. ಆಗ ಮಾಂಕಾಳವ್ವ ಬಂದ್ಬಿಟ್ಟು ನೀನು ತಾಯಿನ ಹುಡುಕ್ತಾ ಇದೀಯ, ತಾಯಿ ತಾಯಿ ಸಿಕ್ಕೇ ಸಿಗ್ತಾಳೆ, ತಾಯಿ ಹೋಗೋ ದಾರಿಯಲ್ಲೇ ನೀನಿದೀಯ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಪಾರು ಅಷ್ಟಕ್ಕೆ ನಿಂತ್ಕೊಳ್ತಿದ್ರೆ ಶಾರದಮ್ಮ ಮಾತ್ರ ಬೇಜಾರಲ್ಲಿ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಮಾಂಕಾಳವ್ವ ಕೊನೆಗೂ ನೀನು ನನ್ನ ಮಗನ ಕಾಪಾಡೇ ಬಿಟ್ಟೆ ಅಂತಂದ್ಬಿಟ್ಟು ಖುಷಿ ಆಗ್ತಿದ್ರೆ ಮಾಂಕಾಳವ್ವ ಅಲ್ಲಿಂದ ಓಡಿ ಬಂದು ಶಾರದಮ್ಮನಿಗೆ ಬಂದುಬಿಡ್ತಾರೆ. ಇನ್ನು ಎಲ್ಲರೂ ಕೂಡ ಜನ ಮಾಂಕಾಳವ್ವ ಹೋಗಿದ್ದು ನೋಡಿ ತಾವು ಹೋಗೋಕೆ ಹೋಗ್ತಾರೆ. ಆಗ ನಾಗಗೌಡರು ನಿಂತ್ಕೊಳ್ಳಿ, ನೀವು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗ್ಬಾರ್ದು, ಮಾಂಕಾಳವ್ವ ಮತ್ತೆ ಇಲ್ಲಿಗೆ ಬರ್ತಾಳೆ, ಅವಳು ಹೇಳಿದಾಳೆ ಯಾರನ್ನೂ ಕೂಡ ನಿಮ್ಮನ್ನ ಕಳಿಸ್ಬಾರ್ದು ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ಅಲ್ಲಿ ಮಾಂಕಾಳವ್ವ ಆಲ್ರೆಡಿ ಮಾದಪ್ಪನ ಮನೆಗೆ ಬಂದು ಕಾಯ್ತಾ ಇರ್ತಾರೆ. ಅಲ್ಲಿಗೆ ಶಿವು ಹೆಂಡ್ತಿ ಆದಂಥ ಪಾರು ಮತ್ತು ಮಾದಪ್ಪಣ್ಣ ಇಬ್ಬರು ಕೂಡ ಬರ್ತಾರೆ. ಅಯ್ಯೋ ಮಾಂಕಾಳವ್ವ ಇಲ್ಲಿಗೆ ಬಂದ್ಬಿಟ್ಲು, ಏನು ಮಾಡೋದು ಅಂತಿದ್ರೆ, ಏನು ಸತ್ಯಕ್ಕೆ ಹೋಗ್ತಿದ್ಯಾ, ನೀನು ಹೋಗ್ತಿರೋ ದಾರಿ ಸರಿಯಾಗೇ ಇದೆ, ಆದರೆ ನಿನಗಿನ್ನೂ ಸಮಯ ಬೇಕಾಗಿದೆ, ನೀನು ಮಾಡ್ತಿರೋದು ತಪ್ಪು ಅಂದ್ಬಿಟ್ಟು ಅಂತ ಇರ್ತಾರೆ. ಛೆ ಏನು ಮಾಡೋದು, ಇವರು ಒಗಟೊಗಟಾಗಿ ಮಾತಾಡ್ತಾರೆ, ಮಾಂಕಾಳವ್ವ ಮಾತಾಡೋದು ನನಗೆ ಅರ್ಥನೇ ಆಗಲ್ಲ. ಮಾದಪ್ಪಣ್ಣ ಇಲ್ಲ ಮಾವ ಯಾರಾದರೂ ಕರ್ಕೊಂಬರ್ಬೇಕಾಯ್ತು, ಅವ್ರಿಗೆ ಅರ್ಥ ಆಗ್ತಾಯಿತ್ತು ಅಂದ್ಬಿಟ್ಟು ಇಲ್ಲಿ ಪಾರು ಪಾಪ ಬೇಜಾರಲ್ಲೇ ನಿಂತ್ಕೊಂಡಿರ್ತಾಳೆ. ಆಗ ಮಾದಪ್ಪಣ್ಣ ಕೂಡ ಅಲ್ಲಿಗೆ ಬರ್ತಾರೆ. ಇನ್ನು ಇತ್ಲ ಶಾರದಾ ರೂಮ್ ಒಳಗಡೆ ಇರ್ತಾ ಇದ್ದರೆ ಶಾರದಾ ಅಂದ್ಬಿಟ್ಟು ಗಟ್ಟಿಯಾಗಿ ಕೂಗ್ತಾರೆ ಮಾಂಕಾಳವ್ವ. ತಾಯಿ ನನ್ನ ನೋಡೋಕ್ಕೆ ಮನೆಗೆ ಬಂದ್ಬಿಟ್ಟೆ ತಾಯಿ ಅಂದ್ಬಿಟ್ಟು ಮಾಂಕಾಳವ್ವನ ನೋಡೋಕ್ಕೆ ಶಾರದಾ ಬಾಗಿಲು ತೆರೀತಾಳೆ. ಇನ್ನು ನೋಡಿದ್ದೆ ಕೈ ಮುಗಿತಾಳೆ. ತಾಯಿ ನನ್ನ ನೋಡೋಕ್ಕೆ ಇಷ್ಟು ದೂರ ಬಂದಿದ್ದೆ ತಾಯಿ ಅಂದ್ಬಿಟ್ಟು ಶಾರದಾ ಅಂತಾಳೆ. ಹೌದು, ಮುಚ್ಚಿಟ್ರೋ ಕೆಂಡ ಥರ ಸತ್ಯ ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು ಅಂತಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಇಲ್ಲಿ ಪಾರು ನನಗೆ ಅತ್ತೆ ಬೇಕು, ಅತ್ತೆ ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತಂದ್ಬಿಟ್ಟು ಕೇಳ್ತಾ ಇದ್ದರೆ, ನಿನಗಿನ್ನೂ ಸತ್ಯ ಗೊತ್ತಿಲ್ಲ ತಾಯಿ, ಗೊತ್ತಾದರೆ ನೀನು ತಡೆಯೋಕ್ಕಾಗಲ್ಲ, ನೀನು ಅಮ್ಮ ಅಮ್ಮ ಅಂತ ಅಂತಿದ್ಯಲ್ವ, ಇವಳೇ ಈ ಶಾರದನೇ ನಿಮ್ಮ ಅತ್ತೆ, ಶಿವು ತಾಯಿ ಅಂದ್ಬಿಟ್ಟು ಮಂಗಳವ ನುಡಿತಾಳೆ. ಈ ಸತ್ಯ ಗೊತ್ತಾಗಿ ಫುಲ್ ಶಾಕ್ ಆಗಿಬಿಡುತ್ತೆ ಇಲ್ಲಿ ಪಾರುಗೆ. ಆಗ ಮಾದಪ್ಪಣ್ಣ ಕೂಡ ಸೈಲೆಂಟಾಗಿ ನಿಂತ್ಕೊಳ್ತಾರೆ.
ಆಗ ಪಾರುಗೆ ಖುಷಿ ಅಂತೂ ಆಗುತ್ತೆ. ಶಾರದೆ, ಏನು ತಾಯಿ, ನನ್ನ ನನ್ನ ಸತ್ಯ ಹೇಳೋಕ್ಕೆ ನೀನೇ ಇಲ್ಲಿ ಬರಬೇಕಾಯ್ತಾ? ಇರು ತಾಯಿ, ನೀನೇ ಮಾತ್ರ ಸುಮ್ಮನೆ ಕಳ್ಸೋಕ್ಕಾಗಲ್ಲ, ತಾಯಿಗೆ ಮಂಗಳಾರತಿ ಎತ್ತಿ ಕಳಿಸ್ತೀನಿ ಅಂದ್ಬಿಟ್ಟು ಆರತಿ ತಟ್ಟೆ ತಗೊಂಡ್ಬಿಟ್ಟು ಮಂಗಳವ್ಗೆ ಆರತಿ ಎಲ್ಲ ಬೆಳಗ್ತಾರೆ. ಇದರಿಂದಾಗಿ ಮಂಗಳವ್ವ ಇನ್ನಷ್ಟು ತೃಪ್ತಿಗೊಳ್ತಾಳೆ. ಇನ್ನು ಅಲ್ಲಿಂದ ಶಿವು ಮಂಗಳವ್ವನ ವೇಷದಲ್ಲಿ ಹೊರಟೋಗ್ಬಿಡ್ತಾನೆ. ಪಾರುಗೆ ತುಂಬ ಖುಷಿಯಾಗುತ್ತೆ. ಅಮ್ಮ, ಯಾಕೆ ನನ್ನಿಂದ ನೀವು ಈ ರೀತಿ ಸತ್ಯ ಮುಚ್ಚಿಟ್ರಿ ಅಂತಾರೆ. ಇನ್ನು ಮಂಗಳವ್ವ ನೋಡಿದ್ರೆ ನೆನಪು ನೆನಪಾಗ್ತಾ ಇರುತ್ತೆ. ತಾಯಿಗೆ ಅಂಟಿರೋ ಕಳಂಕನ ಒಡೆದೋಡಿಸ್ಬೇಕು, ಅವಳಿಗೆ ಏನೋ ತಪ್ಪಿಲ್ಲ ಅಂತ ನೀನು ಗೊತ್ತಾಗಬೇಕು, ಊರಿಗೆಲ್ಲ ತಿಳಿಸ್ಬೇಕು, ತಾಯಿ ಮಗನ ಒಂದು ಮಾಡಬೇಕು, ಅದು ನಿನ್ನ ಜವಾಬ್ದಾರಿ ಅಂದ್ಬಿಟ್ಟು ಇಲ್ಲಿ ಮಂಗಳವ್ವ ಪಾರುಗೆ ಹೇಳ್ತಾರೆ. ಆಗ ಮಂಗಳವ್ವ ಕೈ ಮುಗಿದು ಸರಿ ಅಂತಂದ್ಬಿಟ್ಟು ಅಂತಾರೆ. ಇನ್ನು ಆದಷ್ಟು ಬೇಗ ಅತ್ತೆ, ನಾನು ಮಾತು ಕೊಡ್ತಾ ಇದ್ದೀನಿ, ನಿಮ್ಗೇನೇ ಆಗಿರಲಿ ನೀವು ಏನು ಮಾಡಿಲ್ಲ ಅಂದ್ಬಿಟ್ಟು ನಾನು ಪ್ರೂವ್ ಮಾಡ್ತೀನಿ, ನಿಮ್ಮನ್ನ ಮತ್ತು ಶಿವಮಾಮನ ಒಂದು ಮಾಡ್ತೀನಿ ಅಂದ್ಬಿಟ್ಟು ಪಾರು ಮಾತು ತಗೊಳ್ತಾಳೆ ಶಾರದಾ ಹತ್ರ. ಫೈನಲಿ ಅಂತೂ ಇಂತೂ ಪಾರುಗೆ ಶಾರದಾ ತನ್ನ ಅತ್ತೆ ಅನ್ನೋ ಸತ್ಯ ರಿವೀಲ್ ಆಗೋಯ್ತು. ಇದೆಲ್ಲ ಆಗಿದ್ದು ಮಂಗಳವ್ವನಿಂದಾಗೆ. ಆದಷ್ಟು ಬೇಗ ಇಲ್ಲಿ ಶಿವು ಶಾರದಾ ಎಲ್ಲರೂ ಒಂದಾಗ್ತಾರ. ವೀರಭದ್ರ ಮಾಡಿರೋ ಕುತಂತ್ರಕ್ಕೆಲ್ಲ ಒಂದು ಅಂತ್ಯ ಆಡ್ತಾಳ ಪಾರು. ವೀರಭದ್ರ ಎಷ್ಟು ಕೆಟ್ಟವನಂತ ಸಾಕ್ಷಿ ಸಮೇತ ಶಿವ ಮುಂದೆ ಪ್ರೂವ್ ಮಾಡ್ತಾಳ.
ವೀರಭದ್ರ ಅಂತ ಆಡೋ ಸಮಯ ಬಂದೇ ಬಿಡ್ತಾ ಎಲ್ಲದೂ ಕೂಡ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.